ಅಂತರ್ಜಲ ಮಟ್ಟ ಹೆಚ್ಚಿಸುವುದರ ಜೊತೆಗೆ ಕೃಷಿ ಚಟುವಟಿಕೆಗಳಿಗೂ ಉಪಯೋಗವಾಗಲಿ ಎಂಬ ಉದ್ದೇಶದಿಂದ ಕುಮಟಾ ತಾಲೂಕಿನಲ್ಲಿ ನಿರ್ಮಿಸಿರುವ ವೆಂಟೆಡ್ ಡ್ಯಾಂಗಳು ಇದೀಗ ನಿರ್ವಹಣೆ ಇಲ್ಲದೆ ಸೊರಗಿದ್ದು, ಅಪಾರ ಪ್ರಮಾಣದಲ್ಲಿ ಹೂಳು ತುಂಬಿಕೊಂಡು ನಿರ್ಮಾಣದ ಉದ್ದೇಶವನ್ನ ಹಾಳುಗೆಡಗಿದೆ. ತಾಲೂಕಿನಲ್ಲಿ ಯಾಣ, ಖಂಡ್ಗಾರ್ ಸೇರಿದಂತೆ ಒಟ್ಟು ಒಂಬತ್ತು ವೆಂಟೆಡ್ ಡ್ಯಾಂಗಳನ್ನು ಸಣ್ಣ ನೀರಾವರಿ ಇಲಾಖೆಯಿಂದ ನಿರ್ಮಾಣ ಮಾಡಲಾಗಿದೆ. ನಿರ್ವಹಣೆ ಲೋಪವಿದ್ರೆ ಯಾವುದೇ ಉತ್ತಮ ಯೋಜನೆಗಳು ಕೂಡ ಮಕಾಡೆ ಮಲಗಬಹುದು ಎನ್ನುವುದಕ್ಕೆ ಇದೊಂದು ನಿದರ್ಶನವಾಗಿದ್ದು, ಎರಡು ಅಡಿಗಳಷ್ಟು ಹೂಳು ತುಂಬಿಕೊಂಡು ಫಲಕಾರಿಯಾಗುವುದು ಕಷ್ಟಕರ ಎಂಬುದನ್ನ ಸಾರಿ ಸಾರಿ ಹೇಳ್ತಿದೆ. ಖಂಡ್ಗಾರ್ ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಸುಮಾರು ಎಂಟು ಕಿಲೋಮೀಟರ್ ಒಳಗಿರುವ ಹೆಗ್ಗಲೆ ಕ್ರಾಸ್ ಬಳಿಯ ವೆಂಟೆಡ್ ಡ್ಯಾಂ ಅನೇಕ ವರ್ಷಗಳಿಂದ ಪ್ರವಾಸಿಗರ ನೆಚ್ಚಿನ ತಾಣವೂ ಆಗಿದೆ. ಅಂತರ್ಜಲ ಮಟ್ಟ ಹೆಚ್ಚಿಸುವ ಇಲಾಖೆ ಯೋಜನೆಯು ಈಜುಗಾರರಿಗೆ, ಈಜು ಕಲಿಯುವವರಿಗೆ, ಪ್ರಕೃತಿ ಮಡಿಲಲ್ಲಿ ಅಡಗಿರುವ ಸೌಂದರ್ಯ ರಾಶಿಯನ್ನ ಆಸ್ವಾದಿಸುವವರಿಗೆ ಒಂದು ರೀತಿಯಲ್ಲಿ ವರದಾನವಾಗಿ ಪರಿಣಮಿಸಿದೆ. ಆದರೆ ಹಿಂದಿನ ಎರಡು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಈ ವೆಂಟೆಡ್ ಡ್ಯಾಂಗಳ ಅವಸ್ಥೆ ಶೋಚನೀಯ ಎನಿಸುತ್ತದೆ. ಎರಡು ವರ್ಷಗಳ ಹಿಂದೆ ವೆಂಟೆಡ್ ಡ್ಯಾಂನಲ್ಲಿ ಐದು ಅಡಿ ತನಕ ನೀರು ಸಂಗ್ರಹವಾಗ್ತಿತ್ತು. ಆದರೆ ಕಾಲಕ್ರಮೇಣ ಹೂಳು ತುಂಬಿಕೊಳ್ಳುತ್ತಾ ಈಗ ಕೇವಲ ಎರಡೂವರೆ ಅಡಿಯಷ್ಟು ನೀರು ಮಾತ್ರ ಸಂಗ್ರಹವಾಗ್ತಿದೆ. ಇಷ್ಟು ಪ್ರಮಾಣದಲ್ಲಿ ಹೂಳು ತುಂಬಿಕೊಳ್ಳಲು ಇಲಾಖೆಯ ನಿರ್ವಹಣೆ ಇಲ್ಲದಿರುವುದೇ ಕಾರಣವೆನ್ನಲಾಗಿದೆ. ವೆಂಟೆಡ್ ಡ್ಯಾಂ ನಿರ್ಮಾಣದ ಉದ್ದೇಶವೇ ಅಂತರ್ಜಲ ಮಟ್ಟ ಹೆಚ್ಚಳ ಮಾಡುವುದು ಹಾಗೂ ಸುತ್ತಮುತ್ತಲ ಕೃಷಿಕರಿಗೆ ಅವುಗಳ ಪ್ರಯೋಜನ ನೀಡುವುದು. ಆದರೆ ನಿರ್ವಹಣೆಯನ್ನೇ ಮಾಡದಿದ್ರೆ ಆ ಉದ್ದೇಶವೇ ಅರ್ಥ ಕಳೆದುಕೊಳ್ಳುತ್ತದೆ ಎಂಬುದು ಸ್ಥಳೀಯರ ಅಸಮಾಧಾನ. ಇಲಾಖೆ ಉದ್ದೇಶದ ಹೊರತಾಗಿ ಪ್ರವಾಸಿಗರ ಗಮನ ಸೆಳೆದರೂ ಕೂಡ ಹೂಳು ತುಂಬಿದ ಕಾರಣದಿಂದ ಇನ್ನೊಂದೆರಡು ವರ್ಷದೊಳಗೆ ಪ್ರವಾಸಿಗರು ಕೂಡ ಇಲ್ಲಿಗೆ ಬರಲು ನಿರಾಸಕ್ತಿ ವಹಿಸುವ ಸಾಧ್ಯತೆಗಳು ಹೆಚ್ಚಳವಾಗಿದೆ. ಜೊತೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ ಯೋಜನೆ ಸರ್ಕಾರದ ಹಣ ಪೋಲು ಮಾಡುವ ಒಂದು ಮಾರ್ಗವೆಂಬ ಹಣೆಪಟ್ಟಿ ಹೊರುವ ಸಂದರ್ಭವನ್ನು ಎದುರುಗಾಣುವಂತಿದೆ. ಮಳೆಗಾಲ ಬಂತೆಂದ್ರೆ ಸಾಕು, ಎಲ್ಲೆಲ್ಲಿ ಅದು ಪ್ರವಾಸಿ ತಾಣ ಹುಡುಕಿ ಹೋಗುವ ಮಂದಿ ಈ ವೆಂಟೆಡ್ ಡ್ಯಾಂ ನಿರ್ಮಾಣವಾದ ಬಳಿಕ ವಾರದಲ್ಲಿ ಎರಡು ಮೂರು ದಿನ ಸ್ನೇಹಿತರ ಜೊತೆ, ಕುಟುಂಬದ ಜೊತೆ ಇಲ್ಲಿಗೆ ಬಂದು ಈಜಾಡಿ ಖುಷಿ ಪಡ್ತಾರೆ. ಸಾಮಾಜಿಕ ಜಾಲತಾಣದ ಪ್ರಭಾವದಿಂದ ಹೊರ ಜಿಲ್ಲೆಗಳ ಜನರು ಇಲ್ಲಿಗೆ ಬರತೊಡಗಿದ್ದಾರೆ. ಅಷ್ಟರ ಮಟ್ಟಿಗೆ ಖಂಡ್ಗಾರ್ ಗ್ರಾಮದ ಎರಡು ವೆಂಟೆಡ್ ಡ್ಯಾಂಗಳು ಹೆಸರುವಾಸಿಯಾಗಿವೆ. ಆದರೆ ಕೆಲವು ಕಿಡಿಗೇಡಿ ಯುವಕರು ಮದ್ಯಪಾನ ಮಾಡಿ ಬಾಟಲ್ಗಳನ್ನ ಪ್ರಕೃತಿಯ ಮಡಿಲಿನಲ್ಲಿ ಎಸೆದು ತ್ಯಾಜ್ಯ ಪ್ಲಾಸ್ಟಿಕ್ಗಳನ್ನ ಅಲ್ಲಲ್ಲಿಯೇ ಬಿಟ್ಟು ಹೋಗುತ್ತಿದ್ದು ಸ್ವಚ್ಛತೆ ಎಂಬ ಪದ ಮಾನ ಕಳೆದುಕೊಂಡಿದೆ. ಈ ಬಗ್ಗೆ ಇಲಾಖೆಗೆ ಕೇಳಿದ್ರೆ ನಮ್ಮದು ಡ್ಯಾಂ ನಿರ್ಮಿಸೋದಷ್ಟೇ ಜವಾಬ್ದಾರಿ, ಅಲ್ಲಿ ಪ್ರವಾಸಿಗರು ಬಂದು ಗಲೀಜು ಮಾಡಿದ್ರೆ ಅದರ ನಿರ್ವಹಣೆ ನಮಗೆ ಸಂಬಂಧಿಸಿಲ್ಲ ಎನ್ನುತ್ತಾರೆ.